Sanjevani.
ರಾಜಕಾರಣ ಬರೀ ನಾಜೂಕಿನ ರಾಜಕಾರಣ ನಡೀತಾ ಇದೆ. ನಾಡು ಕಟ್ಟುವ, ದೇಶ ಕಟ್ಟುವ ಇಚ್ಛಾಶಕ್ತಿ ಯಾರಿಗೂ ಇಲ್ಲ. ಉದಾಹರಣೆಗೆ ನಾಡಿನಲ್ಲಿ ನೆನೆಗುದಿಗೆ ಬಿದ್ದಂಥ ಕಾರ್ಯಕ್ರಮಗಳು ನಮ್ಮ ಮುಂದೆ ಇದ್ದಾವೆ. ಇದ್ರ ಬಗ್ಗೆ ಆಸಕ್ತಿ ಇಲ್ಲ. ಓಟನ್ನು ಕೇಂದ್ರೀಕರಿಸಿ ಕಾರ್ಯಕ್ರಮ. ಅಕ್ಕಿ ಕೊಟ್ಟರೆ ಎಷ್ಟು ಬರುತ್ತೆ ಓಟು, ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಎಷ್ಟು ಬರುತ್ತೆ ಓಟು, ಏನು ನಿರುದ್ಯೋಗಿಗಳಿಗೆ ದುಡ್ಡು ಕೊಟ್ಟರೆ ಎಷ್ಟು ಬರುತ್ತೆ ಓಟು, ಬಸ್ ಫ್ರೀ ಬಿಟ್ಟರೆ ಎಷ್ಟು ಬರುತ್ತೆ ಓಟು. ಈಗ ಇದು ಕಾಂಗ್ರೆಸ್ನವ್ರ ಕಾರ್ಯಕ್ರಮ ಆದರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಥರದ ಕಾರ್ಯಕ್ರಮಗಳನ್ನು ಈಗ ಎಲ್ಲ ಪಕ್ಷದವರು ಒಂದೇ ದಾರಿಯಲ್ಲಿ ಸಾಗ್ತಾ ಇದ್ದಾರೆ. ಈಗ ಬಿಹಾರ ಇರ್ಬೋದು, ಈಗ ಬರ್ತಕ್ಕಂಥ ರಾಜ್ಯಗಳನ್ನು ನೋಡಿಕೊಂಡ್ರೆ ಯಾರಿಗೆ ಯಾವುದೇ ವ್ಯತ್ಯಾಸ ಇಲ್ದಂಗೆ ಈ ರಾಷ್ಟ್ರೀಯ ಪಕ್ಷಗಳು ನಮ್ಮ ಮುಂದೆ ಕಾಣ್ತಾ ಇದ್ದಾರೆ. ಈಗ ಉದಾಹರಣೆಗೆ ನಿಮಗೆ ಗಮನಕ್ಕೆ ತಂದಿದ್ದು, ಈಗ ಮಹದಾಯಿ ಹದಿನೆಂಟರಲ್ಲಿ ಟ್ರಿಬ್ಯುನಲ್ ಅವಾರ್ಡ್ ಬರುತ್ತೆ. ಹದಿನೆಂಟರಲ್ಲಿ ಅವಾರ್ಡ್ ಬಂದ ಮೇಲೆ ಭಾರತ ಸರ್ಕಾರದ ಜವಾಬ್ದಾರಿ ಇಲ್ವಾ ಇದು ಅನುಷ್ಠಾನಗೊಳಿಸೋಕ್ಕೆ? ಎರಡೂ ರಾಜ್ಯದ ಮುಖ್ಯಮಂತ್ರಿಗಳನ್ನು ಕರೆದು ಕೂತ್ಕೊಳ್ರಿ, ಕಿತ್ತಾಟ ಬೇಡ, ಇದು ನಮ್ಮದು ಐಕ್ಯ, ದೇಶ ಒಂದೇ ದಿಕ್ಕಲ್ಲಿ ಸಾಗಬೇಕು ನಮ್ಮದು ಅಭಿವೃದ್ಧಿ ಕಡೆಗೆ, ನೀವಿಷ್ಟು ಕೊಡಿ, ನೀವಿಷ್ಟು ಒಪ್ಕೊಳ್ಳಿ ಟ್ರಿಬ್ಯುನಲ್ ಹೇಳಿದ ಮೇಲೆ ಅಂತ ಹೇಳಿ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಈ ಹಿಂದೆ ಎರಡೂ ರಾಜ್ಯದಲ್ಲಿ ಒಂದೇ ಗೌರ್ಮೆಂಟ್ ಇದ್ದಾಗ ಯಾಕೆ ಮಾಡೋಕ್ಕಾಗಲಿಲ್ಲ? ಈಗ ಉದಾಹರಣೆ, ಡಿ ಕೆ ಶಿವಕುಮಾರ ಚುನಾವಣೆಗೆ ಮುಂಚೆ ಕಾವೇರಿ ಮೇಕೆದಾಟಿನ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ನರೇಂದ್ರ ಮೋದಿ ಪರ್ಮಿಷನ್ ಕೊಟ್ಟರೆ ನಾವು ಮೇಕೆದಾಟು ಅಣೆಕಟ್ಟೆ ಕಟ್ಟಿ ನೀರು ಸ್ಟೋರೇಜ್ ಮಾಡಿ ಅನುಕೂಲ ಮಾಡ್ತೀವಿ ಅಂತ ಹೇಳಿದರು. ನಮಗೆ ಅಧಿಕಾರ ಕೊಡಿ, ನಾವು ಮಾಡ್ತೀವಿ ಅಂತ ಹೇಳಿ ಅವರು ಹೇಳಿದರು. ಸುಮ್ಮನೆ ಚುನಾವಣೆಗೆ ಜನರನ್ನು ನಂಬಿಸೋದಕ್ಕೆ ನಾಜೂಕಾದ ಮಾತುಗಳು ಹೇಳೋದು, ಹಸಿ ಹಸಿ ಸುಳ್ಳುಗಳನ್ನು ಮಾತಾಡುವಂಥ ರಾಜಕಾರಣಿಗಳು ನಮ್ಮ ಮುಂದೆ ಇದ್ದಾರೆ. ಈಗ ನಮ್ಮದು ಕೃಷ್ಣಾದ್ದು ಎಷ್ಟು ಪ್ರಮಾಣದ ನೀರು ನಮ್ಮದು, ಇನ್ನು ನಾವು ನೀರನ್ನು ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡೇ ಇಲ್ಲ. ಇನ್ನೂ ನೂರಾರು ಟಿ ಎಮ್ ಸಿ ನೀರು ಬಳಕೆ ಆಗಿಲ್ಲ. ಇನ್ನು ಆಂಧ್ರ ಪ್ರದೇಶ, ತೆಲಂಗಾಣಕ್ಕೆ ಹೋಗ್ತಾ ಇದೆ. ಈಗ ಮೊನ್ನೆ ನಮ್ಮ ಎಚ್ ಕೆ ಪಾಟೀಲ್ರು ಹೇಳ್ತಾ ಇದ್ರು, ಇದು ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ. ಅದು ಯಾವಾಗ ಗೊತ್ತಾಗ್ಬಿಡ್ತಾವೆ ಇವರಿಗೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ? ಅಧಿಕಾರದಲ್ಲಿರುವ ನಿಮಗೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಎರಡು ವರ್ಷ ಕಳೆದ ಮೇಲೆ ಗೊತ್ತಾಗುತ್ತಾ? ಇದೆಲ್ಲ ಬುದ್ಧಿಗೇಡಿ ಕೆಲಸ ಆಗಿದೆ. ಈಗ ಅದು ಟ್ರಿಬ್ಯುನಲ್ನ ಇನ್ನೂ ಒಂದು ವರ್ಷ ಮುಂದುವರಿಸಿ ಅಂತ ಹೇಳಿ ಈಗ ತೀರ್ಮಾನಕ್ಕೆ ಬಂದಿದ್ದಾರೆ ಕೃಷ್ಣಾದ್ದು. ಯಾಕೆ ಅಂದರೆ ಆಂಧ್ರ ತೆಲಂಗಾಣ ಬೇರೆ ಬೇರೆ ಆಯ್ತಲ್ಲ, ಅವರು ಡಿಮ್ಯಾಂಡನ್ನು ಯಾರ ಹತ್ರ ಇಕ್ಕಬೇಕು? ತೆಲಂಗಾಣ ಆಂಧ್ರದು ವಾಟರ್ ಡಿಸ್ಪ್ಯೂಟ್ ಇದ್ದರೆ ಅವರು ಸುಪ್ರೀಂ ಕೋರ್ಟಿಗೆ ಹೋಗಬೇಕು ಅಥವಾ ಭಾರತ ಸರ್ಕಾರಕ್ಕೆ ಅಪೀಲ್ ಮಾಡ್ಕೋಬೇಕು. ಅವ್ರದ್ದು ಎರಡು ರಾಜ್ಯಗಳ ವಿಷಯವನ್ನು ಅಲ್ಲಿ ಅವರು ತೀರ್ಮಾನ ಮಾಡಿಸ್ಬೇಕು. ಇಲ್ಲಿ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಯಾಕೆ ಆ ತೀರ್ಮಾನಕ್ಕೆ ಕಾಯಬೇಕು? ಅವರಿಬ್ಬರ ನಡುವೆ ವಿವಾದವನ್ನು ಇದನ್ನು ತಕ್ಷಣವೇ ಇತ್ಯರ್ಥ ಮಾಡಬೇಕಂತ ಒಂದು ಅರ್ಜಿ ಹಾಕಿ ನಾವು ವರ್ಕ್ ಸ್ಟಾರ್ಟ್ ಮಾಡಬೇಕು, ಡೆವಲಪ್ಮೆಂಟ್ ವರ್ಕು ನಾವು ಭಾಳ ಕಾಲದಿಂದ ಪೆಂಡಿಂಗ್ ಆಗಿದೆ ಅಂತೇಳಿ ವರ್ಕ್ ಸ್ಟಾರ್ಟ್ ಮಾಡೋದಕ್ಕೆ ಇವ್ರಿಗೆ ತಾಕತ್ತಿಲ್ದಲೆ ಬರೀ ಈ ಥರ ಬುರುಡೆ ಮಾತುಗಳನ್ನು ಮಾತಾಡ್ಕೊಂಡು ಕಾಲಹರಣ ಮಾಡ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ನಮ್ಮದು ತುಂಗಭದ್ರಾದಲ್ಲಿ ಮೂವತ್ತ ಮೂರು ಟಿ ಎಮ್ ಸಿ ಅಷ್ಟು ಸಿಲ್ಟ್ ಫಾರ್ಮೇಷನ್ ಆಗಿಬಿಟ್ಟಿದೆ, ಅಂದರೆ ಹೂಳು ತುಂಬ್ಕೊಂಬಿಟ್ಟಿದೆ. ಈಗ ಮೂವತ್ತ್ಮೂರು T M C storage water ನಾವು ಮಾಡ್ಕೊಳ್ಳೋಕ್ಕಾಗಲ್ಲ, ಅದು ಸುಮ್ಕೆ ಆಂಧ್ರ ಪ್ರದೇಶಕ್ಕೆ ಹೊರಟೋಗ್ತದೆ. ಇದರಿಂದ ಲಾಭ ಏನು? ಮೂವತ್ತ್ಮೂರು ಟಿ ಎಮ್ ಸಿ ನೀರು ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಆಂಧ್ರಕ್ಕೆ, ಫಾರ್ಟಿ ಪರ್ಸೆಂಟ್ ಕರ್ನಾಟಕಕ್ಕೆ ತುಂಗಭದ್ರಾದ ನೀರು. ಇವತ್ತು ನಮ್ಮ T B dam control by Andhra Pradesh government, ನೀರಾವರಿ ಇಲಾಖೆಯವರೇ ಮೇಲುಸ್ತುವಾರಿ. ಇದು ಸರಿಯಲ್ಲ. ಇದು ನಮ್ಮ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಇಲ್ಲ. ಇಷ್ಟು ನೀರನ್ನು ಕ್ರಮಬದ್ಧವಾಗಿ ನಾವು ಕಾಲ ಕಾಲಕ್ಕೆ ನಾವು ಯೋಜನೆಗಳಿಗೆ ಬಳಕೆ ಮಾಡಿಕೊಂಡಿದ್ರೆ ಇನ್ನೆಷ್ಟು ಲಕ್ಷ ಎಕರೆ ಪ್ರದೇಶಗಳನ್ನು ನೀರಾವರಿ ಮಾಡ್ಕೋಬಹುದಾಗಿತ್ತು. ಅದು ಮಾಡಿಕೊಳ್ಳೋದ್ರಲ್ಲಿ ಸಂಪೂರ್ಣ ವಿಫಲ ಆಗಿದೆ. ಇದನ್ನು ನಿಮ್ಮ ಮುಖಕ್ಕೆ ಮಂಗಳಾರತಿ ಅಂತ ಹೇಳಿ ನೀವು ಕೆಲಸ ಮಾಡೋದ್ರಲ್ಲಿ ಟೋಟಲಿ ಫೇಲ್ಯೂರ್ ಆಗಿದ್ದೀರಿ. ಯಾವ ಪಕ್ಷಕ್ಕೂ ಇಚ್ಛಾಶಕ್ತಿಗಳಿಲ್ಲ. ಅಲ್ಲಿ ಇರ್ತಕ್ಕಂಥ ಮಂತ್ರಿಗಳು, ಎಮ್ ಎಲ್ ಎಗಳು, ನೀವು ಮಹಾ ಬೃಹಸ್ಪತಿಗಳಾಗ್ಬಿಟ್ಟಿದ್ದೀರಿ. ಆ ಕಾರಣಕ್ಕೆ ಸಾವಿರಾರು ಜನ ರೈತರು ಹುಬ್ಬಳ್ಳಿಯಿಂದ ಚೆನ್ನಮ್ಮಗೆ ಮಾಲಾರ್ಪಣೆ ಮಾಡಿ ಅಲ್ಲೊಂದು ಗೌರವವನ್ನು ಸಲ್ಲಿಸಿ ರೈತ ಹುತಾತ್ಮರಿಗೆ ಒಂದು ನಮನವನ್ನು ಹಾಕಿ ಅಲ್ಲಿಂದ ಡಿ ಸಿ ಆಫೀಸು ಧಾರವಾಡಕ್ಕೆ ಪಾದಯಾತ್ರೆಯ ಮೂಲಕ ಇಪ್ಪತ್ತೊಂದು ಕಿಲೋಮೀಟ್ರು ಪಾದಯಾತ್ರೆ ಮಾಡಿ ಸರ್ಕಾರಗಳಿಗೆ ಒಂಚೂರು ಮುಖಭಂಗ ಆಗಲಿ ಅಂತ ಹೇಳಿ ಚಳುವಳಿಯನ್ನು ರೈತ ಸಂಘ ಮಾಡ್ತಾ ಇದೆ. ಭಾಳ ಗಂಭೀರವಾದ ವಿಷಯಗಳಿದೆ. ಇನ್ನು ಭಾಳ ಮುಖ್ಯವಾಗಿ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಈಗಾಗಲೇ ಟ್ರಂಪ್ದು ಈಗ ತಾವೆಲ್ಲ ಹೆಚ್ಚು ಸುದ್ದಿಯಲ್ಲಿರ್ತಕ್ಕಂಥ ಜಗತ್ತಿನ ನಾಯಕ ಅಂದರೆ ಅವನೇ ಡೊನಾಲ್ಡ್ ಟ್ರಂಪ್. ಯುದ್ಧ ಮಾಡಿಸ್ತಾನೆ, ನಾನೇ ತೀರ್ಮಾನ ಮಾಡಿದ್ದೀನಿ ಅಂತಾನೆ, ಏನು ಸಣ್ಣ ಪುಟ್ಟ ರಾಷ್ಟ್ರಗಳನ್ನು ಬೆದರಿಕೆ ಒಡ್ತಾರೆ, ಆಮೇಲೆ ನಾನೊಬ್ಬ ವ್ಯಾಪಾರಿ ಅಂತಾನೆ, ನಾನು ಮಾಡೋದೇ ವ್ಯಾಪಾರ ಅಂತಾನೆ. ಈ ಥರದ ಒಬ್ಬ ವ್ಯಾಪಾರಿಯನ್ನು ಅಮೇರಿಕಾ ದೇಶದ ಜನ ಆಡಳಿತ ಮಾಡೋಕ್ಕೆ ನೇಮಕ ಮಾಡಿಕೊಂಡಿದ್ದಾರೆ. ಇದಕ್ಕೆ ನಮಗೇನು ಆತಂಕ ಅಂದರೆ, ನಮ್ಮದು ಭಾಳ ಮುಖ್ಯವಾದಾಗಿ ಆಗ್ತಕ್ಕಂಥ ಅಪಾಯ ಎಂತಹದ್ದಂದರೆ ಬಹಳ ದೊಡ್ಡದು. ಈ ಒಪ್ಪಂದದಲ್ಲಿ ಏನಾರ ಭಾರತ ಸರ್ಕಾರ ಸಾಫ್ಟ್ ಕಾರ್ನರ್ ತೋರಿದರೆ ನಮ್ಮದು ಹೈನುಗಾರಿಕೆ ಖಲಾಸ್. ನಮ್ಮದೇನು ಹೈನು ಉದ್ಯಮ ಇದೆ, ಹೈನು ಉದ್ಯಮ ಇಡೀ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಹಾಲು ಉತ್ಪಾದನೆ ಅಥವಾ ಹೈನು ಉತ್ಪಾದನೆ ಇಡೀ ಜಗತ್ತಿನಲ್ಲಿ ನಾವು ಸಾಧನೆ ಮಾಡಿದ್ವಿ. ನಾಳೆ ಇದು ಏನಾಗುತ್ತೆ ಅಪಾಯ ಅಂದರೆ ಸಾಮಾನ್ಯ ಜನಕ್ಕೆ ಇದು ಗೊತ್ತಾಗೋದಿಲ್ಲ. ಈಗ ಅಮೇರಿಕಾ ದೇಶದಲ್ಲಿ ಹೈನು ಏನು ಅಲ್ಲಿ ಜನಸಂಖ್ಯೆ ಭಾಳ ಕಮ್ಮಿ ಇದ್ದಾರೆ, ಅವರು ಉತ್ಪಾದನೆ ಮಾಮೂಲಿ ಅವರು ಹೆಚ್ಚು ಹೆಚ್ಚುತ್ತಾ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ದೇಶದ ಅವಶ್ಯಕತೆಗಿಂತ ಜಾಸ್ತಿ ಉತ್ಪಾದನೆ ಬಂದಿದೆ, ಅದನ್ನು ಸ್ಟೋರೇಜ್ ಮಾಡಿದ್ದಾರೆ. ಇವತ್ತು ಹಾಲಿನ ಪುಡಿ ಇರ್ಬೋದು, ಇತ್ಯಾದಿಗಳು ಎಲ್ಲದೂ ಸ್ಟೋರೇಜ್ ಇದೆ. ಭಾರತ ದೇಶದ ನೂರ ನಲವತ್ತೊಂದು ನಲವತ್ತ್ಮೂರು ಕೋಟಿ ಜನ ಏನಿದ್ದೀವಿ ನಾವು, ನಾವು ಪ್ರತಿನಿತ್ಯ ನಾವು ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಬಳಕೆ ಮಾಡಿದರೆ ನೂರ ನಲವತ್ತ್ಮೂರು ಕೋಟಿ ಜನ ಪ್ರತಿನಿತ್ಯ ಬಳಕೆ ಮಾಡಿದರೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹನ್ನೊಂದು ವರ್ಷ ಸರಬರಾಜು ಮಾಡುವಷ್ಟು ಅವ್ರ ಹತ್ರ ಸ್ಟೋರೇಜ್ ಇದೆ ಅಮೇರಿಕಾದಲ್ಲಿ ಹಾಲಿನ ಉತ್ಪನ್ನಗಳು. ಇದಕ್ಕೆ ಮಾರುಕಟ್ಟೆ ಬೇಕು. ಒಂದು ಕಡೆಯಿಂದ ಚೈನಾ ಈ ಮಾರುಕಟ್ಟೆಯನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಅವರು ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ಎರಡನೇದು ಅಮೇರಿಕ ಅವ್ರಿಗಿಂತ ಬೇರೆ ರೀತಿಯಲ್ಲಿ ಭಿನ್ನವಾಗಿ ಇವರು ಭಾರತ ದೇಶವನ್ನು ಬೇರೆ ಬೇರೆ ಅಸ್ತ್ರಗಳನ್ನು ಬಳಕೆ ಮಾಡಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಮುಂದಿನ ತಿಂಗಳು ಪಾಕಿಸ್ತಾನಕ್ಕೆ ಡೊನಾಲ್ಡ್ ಟ್ರಂಪ್ ಪ್ರವೇಶ ಮಾಡ್ತಾ ಇದ್ದಾರೆ. ಅಲ್ಲಿ ಬಂದು ಪ್ರವಾಸ ಮಾಡ್ಕೊಂಡು ಹೋಗ್ತಾರೆ. ಏನಂದರೆ ಇದ್ರ ಉದ್ದೇಶ, ಒಂದು ಕಡೆ ಯಾರನ್ನ ಎತ್ಕಟ್ತಾರೋ, ಒಂದು ಕಡೆ ಯಾರನ್ನ ಕಾಲೆಳಿತಾರೋ, ಒಂದಿಗೆ ಯಾರಿಗೆ ಭಯ ಮೂಡಿಸ್ತಾರೋ, ಇದು ಎಲ್ಲದನ್ನ ಸೃಷ್ಟಿ ಮಾಡಿ ಒತ್ತಡವನ್ನು ಏರಿ ಅವ್ರನ್ನ ಬಗ್ಗಿಸುವಂಥ ತೀರ್ಮಾನ. ಈಗ ಉದಾಹರಣೆಗೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಶೇಕಡ ಭಾರ ಅಮೇರಿಕದ ಒಳಗಡೆ ಬರ್ತಕ್ಕಂಥ ಏನು ಆಮದು ಇದೆ, ಅದಕ್ಕೆ ಇಪ್ಪತ್ತೈದರಿಂದ ಇನ್ನೂರು ಪಟ್ಟು ತೆರಿಗೆಗಳು ಅಂತ ಹೇಳ್ಕೊಂಬಿಟ್ಟಿದ್ದಾರೆ. ನಮಗೆ ತೆರಿಗೆ ಏನು ನಮಗೇನು ಭಯ ಮೂಡಿಸ್ತಾ ಇಲ್ಲ. ಇಲ್ಲಿ ಅಮೇರಿಕದ ಅಭಿಮಾನಿಗಳು ಒಂದಷ್ಟು ಜನ ಇರ್ತಾರೆ, ಅವರು ಅನೇಕ ಥರದ ರಿಪೋರ್ಟ್ಗಳನ್ನು ಬರೀತಾ ಇರ್ತಾರೆ. ಹಾಗೆ ಅಮೇರಿಕದ ಜೊತೆ ನಾವು ಒಪ್ಪಂದ ಮಾಡ್ಕೊಂಬಿಟ್ರೆ ಇಷ್ಟು ಲಕ್ಷ ಕೋಟಿ ಭಾರತ ದೇಶಕ್ಕೆ ಲಾಭ ಆಗುತ್ತೆ, ನಮ್ಮ ಉತ್ಪನ್ನಗಳು ಇಷ್ಟು ಹೋಗುತ್ತೆ ಅಷ್ಟು ಹೋಗುತ್ತೆ, ಏನೇನೋ ಬರೀತಾರೆ. ನಮಗೆ ಅದು ಯಾವುದು ಮುಖ್ಯ ಅಲ್ಲ. ಈಗ ತೆರಿಗೆ ಏನಿದೆ, ತೆರಿಗೆ ಮುಖ್ಯ ಅಲ್ಲ. ಏನಪ್ಪ ಇಪ್ಪತ್ತೈದು ಪರ್ಸೆಂಟ್ ನಮ್ಮ ವಸ್ತು ಮೇಲೆ ಹಾಕ್ತೀಯಾ, ಬಾ ನಮ್ಮ ದೇಶದ ಒಳಗಡೆ ಬರ್ತಕ್ಕಂಥದಕ್ಕೂ ಇಪ್ಪತ್ತೈದು ಪರ್ಸೆಂಟು, ಅಥವಾ ನಮಗೆ ಏನು ಮೆಟೀರಿಯಲ್ಗಳ ಮೇಲೆ ಇನ್ನೂರು ಪರ್ಸೆಂಟ್ ಹೊರಗಡೆ ತೆರಿಗೆ ಹಾಕ್ತೀಯಾ, ಆಯಿತು ನಮ್ಮ ದೇಶದ ಒಳಗಡೆ ಬಾ, ನಿಮ್ಮದಕ್ಕೂ ಇನ್ನೂರು ಪರ್ಸೆಂಟು ಮುಗ್ದೋಯ್ತು. ಅಲ್ಲಿಗೆ ಕೊಡೋದು ತಗೊಳ್ಳೋದು ನೀನೇನು ಹಾಕ್ತೀಯೋ ನಾವು ಅದೇ ಹಾಕ್ತೀವಿ ಅಂತ. ನನಗೆ ಇದ್ಯಾವುದು ಕೂಡ ಹಠ ಮಾಡಿ ನಮ್ಮ ಮೇಲೆ ಏರ್ತಾನೆ ಅನ್ನೋ ಭಯ ಅಲ್ಲ. ಇದನ್ನು ಏನು ತೆರಿಗೆಯನ್ನು ಹಾಕ್ತೀನಿ ಹಾಕ್ತೀನಿ ಅಂತ ಭಯ ಮೂಡಿಸ್ತಾ ಇದ್ದಾನೋ, ಇದನ್ನು ಯಾವ ಸಂದರ್ಭದಲ್ಲಿ ಬೇಕಾದರೂ ಏಕ್ದಮ್ ವಿತ್ಡ್ರಾ ಮಾಡಿ ನೀವು ಹಾಲು ಮಾರಕ್ಕೆ ಒಂಚೂರು ಅವಕಾಶ ಕೊಡಿಯಪ್ಪ ಅಂತ ಹೇಳಿ ನುಗ್ಗಿಬಿಟ್ರೆ ನಮ್ಮ ಹೈನುಗಾರಿಕೆ ದೇಶದ ಜಗತ್ತಿನಲ್ಲಿ ಬಹಳ ಎತ್ತರಕ್ಕೆ ಬೆಳೆದಿರೋದು ಒಂದೇ ಸರಿಗೆ ನಾಶ ಆಗೋಗ್ಬಿಡುತ್ತೆ.
ಇದು ಮುಖ್ಯವಾದಂಥ ಘೋಷಣೆಗಳಾಗಿರುತ್ತೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಸಾವಿರಾರು ಜನ ಕರ್ನಾಟಕದ ಆದ್ಯಂತ ರೈತರು ಹುಬ್ಬಳ್ಳಿಗೆ ಆ ದಿನ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂದು ಸೇರ್ತಾರೆ. ಅಲ್ಲಿಂದ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಇದರ ಬಗ್ಗೆ ಏನಾರ ತಮ್ಮ ಪ್ರಶ್ನೆಗಳಿದ್ರೆ ಮಾತಾಡೋಣ.
ಸರ್, ಈಗ you
sir, ಈಗ ರೈತರಿಗೇನೆ ಟ್ಯಾಕ್ಸ್ ಅನ್ನೋದು ಇರಲಿಲ್ಲ. ಈಗ ತರಕಾರಿ ಮಾರೋರ್ಗೂ ಕೂಡ ನೋಟಿಸ್ಗಳು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನೀವು ಏನು ಅಭಿಪ್ರಾಯ ಕೊಡ್ತೀರಾ ಸರ್? ಯಾಕಂದರೆ ನಲ್ವತ್ತು ಲಕ್ಷ, ಅರವತ್ತು ಲಕ್ಷವರೆಗೂ ಟ್ಯಾಕ್ಸ್ ಬಂದಿದೆ.
ಡಿಜಿಟಲ್ ಇಂಡಿಯಾ ಅಂತ ಹೇಳ್ಬಿಟ್ಟು ಎಲ್ಲ ಯು ಪಿ ಐ ಪೇಮೆಂಟ್ ಮಾಡಿದ್ದಾರೆ. ಎಲ್ಲ ಯು ಪಿ ಐ ಪೇಮೆಂಟ್ ಹೆವಿ ಆಗಿರೋದಕ್ಕೆ ಏಕಾಏಕಿ ನೋಟಿಸ್ ಹೋಗಿದೆ ಎಲ್ರಿಗೂ ಎಲ್ರಿಗೂ ಎಲ್ಲ ಸಣ್ಣ ವರ್ತಕರು ಏನಿದ್ದಾರೆ, ಬೇಕ್ರಿಯವರಾಗಿರ್ಬೋದು, ತರಕಾರಿಯವರಾಗಿರ್ಬೋದು, ಹಣ್ಣು ಈ ಇವರೆಲ್ಲರಿಗೂ ಏಕಾಏಕಿ ನೋಟಿಸ್ ಹೋಗಿದೆ. ಸೊ ಇದ್ರ ಬಗ್ಗೆ ಅವರು ಕೂಡ ತುಂಬ ಅಂದರೆ ಆಘಾತಕಾರಿ ಸುದ್ದಿ ಆಗ್ಬಿಟ್ಟಿದೆ ಅವರಿಗೆ. ಇದ್ರ ಬಗ್ಗೆ ನಿಮ್ಮ ಹೋರಾಟ ಏನಾದರೂ ಇದೆಯಾ ಅಥವಾ ಏನಾದರೂ ಹೇಳ್ತೀರಾ?
ಇದು ಒಂದು ಎಡಬಿಡಂಗಿ ನೀತಿ ಆಗುತ್ತೆ. ಜಿ ಎಸ್ ಟಿ ಅಂತಕ್ಕಂಥದ್ದು ಎಲ್ಲಿ ತೆರಿಗೆ ಇರಬೇಕೋ ಅಲ್ಲಿ ತೆರಿಗೆ ಇರಬೇಕು. ಎಲ್ಲಿ ಸಾಮಾನ್ಯ ಜನಕ್ಕೆ ಸಾಮಾನ್ಯದವನು ಸಾಮಾನ್ಯದವನು ಬರ್ತಾನಲ್ಲ ಅವನಿಗೆ ಸರಳವಾಗಿ ಇರಬೇಕು. ಈ ತೆರಿಗೆಯನ್ನು ನೀವು ಅವನ ಮೇಲೆ ನೀನು ನಲ್ವತ್ತು ಲಕ್ಷ ರೂಪಾಯಿ ಟರ್ನ್ ಓವರ್ ಮಾಡಿದೀಯಾ, ಐವತ್ತು ಲಕ್ಷ ಟರ್ನ್ ಓವರ್ ಮಾಡಿದೀಯಾ, ನೀನು ಟ್ಯಾಕ್ಸ್ ಕೊಡಬೇಕಂತ ಹೇಳಿ, ಹೌದಪ್ಪ ಈಗ ಫೋನ್ಪೇ ಮಾಡ್ತಾರೆ, ನಾನೊಂದು ಇಟ್ಕೊಂಡಿದ್ದೀನಿ ಅಲ್ಲೊಂದು, ಅದಕ್ಕೊಂದು ಸರಳವಾಗಿ ಹಣಕಾಸಿನ ವ್ಯವಹಾರ ಸರಳ. ಆದರೆ ಅವನ ಅಕೌಂಟಲ್ಲಿ ಹಣ ಜಮಾ ಆಗುತ್ತಲ್ಲ, ಅಕೌಂಟ್ ಹೇಳುತ್ತೆ ಎಷ್ಟು ಜಮಾ ಆಗಿದೆ ಅಂತೇಳಿ. ಆ ಜಮಾ ಆದಂಥ ಅಮೌಂಟ್ ಮೇಲೆ ಸರ್ಕಾರ ತೆರಿಗೆಯನ್ನು ನಿಗದಿ ಮಾಡ್ತಾ ಇದ್ದಾರೆ. ಇದು ಈ ಥರದ ತೆರಿಗೆಯನ್ನು ನೀವು ಏರಿದ್ರೆ ಏನಾಗುತ್ತೆ? ಈಗ ನೀವು ಯಾವನೋ ಬಟ್ಟೆ ಅಂಗಡಿಯವನೋ, ಯಾವನೋ ಕಬ್ಬಣದವನೋ, ಸಿಮೆಂಟ್ನವನೋ, ಯಾರೋ ದೊಡ್ಡ ದೊಡ್ಡ ವ್ಯಾಪಾರದವ್ರ ಹತ್ರ ನೀವು ತೆರಿಗೆ ತಗೊಳ್ಳೋದು ಸರಿ. ಆದರೆ ಸಾಮಾನ್ಯದವನ ಮೇಲೆ ನೀವು ತೆರಿಗೆ ಹಾಕಿದರೆ, ಸೊಪ್ಪು ತರಕಾರಿ ಬೇಕ್ರಿ ಇತ್ಯಾದಿ ಅವನ ಮೇಲೆ ಹಾಕಿದ್ರೆ ಅವನು ಯಾರ ಮೇಲೆ ಹಾಕ್ತಾನೆ? ಸಾಮಾನ್ಯದವನ ಮೇಲೇನೆ ಮತ್ತೆ ತೆರಿಗೆ ಹಾಕ್ತಾನೆ, ಹೆಚ್ಚುವರಿ ಮಾಡ್ತಾನೆ. ಈಗ ಶುರು ಮಾಡಿದ್ದಾರೆ, ಏ ಬೇಡಪ್ಪ ನಿನ್ನ ಫೋನಿನ ವ್ಯವಹಾರ ಬೇಡ ನನಗೆ, ಚಿಲ್ಲರೆ ಕೊಟ್ಬಿಟ್ಟು ನಡಿ ನೀನು ಅಂತಂದು.
ಇವಾಗ ಯಾರು ಕ್ಯಾಶ್ ಎಲ್ಲ ಕ್ಯಾಶ್ ಕೇಳ್ತಾರೆ.
ಹಾಂ, ಈಗ ಏಕ್ದಮ್ ಅದೆಂಥ ಸಂಚಲನ ನೋಡಿ ಸುದ್ದಿ ಅದು.
ಸರ್, ಪೇಪರ್ಲೆಸ್ಸು ಡಿಜಿಟಲ್ ಇಂಡಿಯಾ ಅಂತ ಮಾಡಿದವರೇ ಇವರಲ್ವ ಸರ್?
ಅಲ್ಲಿ ನಾಚಿಕೆಗೇಡಲ್ವಾ, ಮಾಡಬಾರ್ದಲ್ವಾ, ಸಾಮಾನ್ಯ ಜನರ ಮೇಲೆ ಹೊರೆ ಆಗಬಾರ್ದಲ್ವಾ? ಆ ಇದನ್ನು ಏರ್ತಕ್ಕಂಥ ಪದ್ಧತಿ ಇದೆಯಲ್ಲ, ಇದನ್ನು ವಿಡ್ರಾ ಮಾಡ್ಬೇಕು ಸರ್ಕಾರ ಕೂಡಲೇ. ಇದನ್ನು ವಿಡ್ರಾ ಮಾಡದೇ ಇದ್ದರೆ ಇದೇ ಜನ ನಿಮಗೆ ಇವತ್ತು ಬಹಿಷ್ಕಾರ ಆಗ್ತಾವ್ರೆ ನಿಮ್ಮದು ಪಾಲಿಸಿಯನ್ನು. ಬೇಡಪ್ಪ ನಿಂದು ಫೋನಿಂದ ವ್ಯವಹಾರ ಬೇಡ, ಬಂದ್ ಮಾಡಿಕೊ, ನನಗೆ ರೊಕ್ಕ ಕೊಟ್ಟು ನೀನು ಒಯ್ಯಿ ಅಂತ ಹೇಳ್ತಾ ಇದ್ದಾರೆ.
ಇದು ಒಂದು ಕಡೆ ಅದು ಆ ಪ್ರಯತ್ನ ಆದರೆ, ತಿರಸ್ಕಾರ ಮಾಡೋದಾದರೆ, ನಮ್ಮಂಥ ನಾಗರಿಕರ ಜವಾಬ್ದಾರಿ ಇರ್ತಕ್ಕಂಥವ್ರು ನಾವು ಬೀದಿಗಿಳಿದು ಸರ್ಕಾರಕ್ಕೆ ಹೇಳ್ಬೇಕಾಗತ್ತೆ ಚಳವಳಿಯ ರೂಪದಲ್ಲಿ. ಈ ಕೆಲಸವನ್ನು ಮಾಡೋದಕ್ಕೆ ರೈತ ಸಂಘ ಕೂಡ ಬದ್ಧವಾಗಿದೆ, ನಾವು ಮಾಡ್ತೀವಿ.
ಸರ್, ಈಗ ಈ ಅಡಿಕೆ ಬೈ ಪ್ರಾಡಕ್ಟ್ ಇದೆಯಲ್ವ, ಅಡಿಕೆ ಹಾಳೆ ಮತ್ತು ತಟ್ಟೆ ಎಲ್ಲ, ಅದನ್ನು ಅಮೇರಿಕ ಇವಾಗ ನಿರ್ಬಂಧ ಮಾಡಿದೆ. ಇದರ ಬಗ್ಗೆ ಏನಾದರೂ?
ಈಗ ಅಮೇರಿಕ ಒಂದನ್ನಲ್ಲ, ಅನೇಕ ಬಗೆಯಲ್ಲಿ ನಿರ್ಬಂಧ ಹೇರಿದ್ದಾರೆ. ಈಗ ಮಾವು ಅದನ್ನು ತಿರಸ್ಕಾರ ಮಾಡಿದರು, ನಮ್ಮ ಮಾರುಕಟ್ಟೆಗೆ ಬೇಡ ಅಂತ ಹೇಳಿ. ಹಾಗೆ ಅನೇಕ ವಸ್ತುಗಳನ್ನು, ಅಡಿಕೆ ಇರ್ಬೋದು, ಬೇರೆ ಬೇರೆ ಉತ್ಪನ್ನಗಳನ್ನು ತಿರಸ್ಕಾರ ಮಾಡಿದರು. ಇದರಿಂದ ಏನಾಗ್ತದೆ ಅಂದರೆ ನಮ್ಮ ಮಾವಿನ ಮಾರುಕಟ್ಟೆ ಟೋಟಲಿ ಕೊಲ್ಯಾಪ್ಸ್ ಆಗಿಬಿಡ್ತು. ಅರಬ್ ರಾಷ್ಟ್ರಗಳಿಗೆ ಹೋಗಲಿಲ್ಲ, ಅಮೇರಿಕಾ, ಯುರೋಪ್ಗಳಿಗೆ ಹೋಗಲಿಲ್ಲ. ಹಾಗಾಗಿ ಏನಾಯಿತು, ನಮ್ಮ ಬೆಳೆಗಾರ ರೈತರಿಗೆ ಬಹಳ ದೊಡ್ಡ ಪೆಟ್ಟು ಬಿತ್ತು. ಅದೇ ದೃಷ್ಟಿಯಲ್ಲಿ ಅಡಿಕೆ ಕೂಡ, ಅಡಿಕೆನೂ ಕೂಡ ಇದೇ ಪ್ರಮಾಣದಲ್ಲಿ ಅವರು ಏನು ಏನು ಹೇಳ್ತಾರೆ, ಅವರು ಕೆಮಿಕಲ್ಸ್ ಇದೆ ಅಥವಾ ಪೆಸ್ಟಿಸೈಡ್ ಇದೆ ಅಥವಾ ನೀನೇನೋ ರಸಗೊಬ್ಬರ ಜಾಸ್ತಿ ಹಾಕಿ ಬೆಳೆದಿದೆಯಾ, ಇದು ಆಹಾರದಲ್ಲಿ ಟೆಸ್ಟಿಂಗ್ ರಿಪೋರ್ಟಲ್ಲಿದೆ ಅಂತ ಹೇಳ್ತಾರೆ. ಈಗಾಗಲೇ ನಮ್ಮ ಭಾರತದ ಮಾರುಕಟ್ಟೆಯಿಂದ ಹೊರಗಡೆ ಹೋಗ್ತಕ್ಕಂಥ ಪ್ರತಿಯೊಂದು ಉತ್ಪನ್ನ ಏನಿದೆ, ಯುರೋಪು ಮತ್ತು ಅಮೇರಿಕಾ, ಯು ಎ ರಾಷ್ಟ್ರಗಳಿಗೆ ಹೋಗ್ತಕ್ಕಂಥದ್ದು ಪ್ರತಿಯೊಂದು ಸರ್ಟಿಫೈ ಆಗಿ ಇಂಟರ್ನ್ಯಾಷನಲ್ ಮಾರ್ಕೆಟಿಗೆ ಹೋಗ್ತಕ್ಕಂಥದ್ದು. ಅದರಲ್ಲಿ ಎಲ್ಲ ಥರದ ಚೆಕ್ ಮಾಡಿ ಹೋಗಿರುತ್ತೆ. ಅದನ್ನು ಅವರೊಂದು ಸಾರಿ ಚೆಕ್ ಮಾಡಿ ರಿಜೆಕ್ಟ್ ಮಾಡಿದಾಗ ಏನಾಗುತ್ತೆ, ನಮಗೆ ಆರ್ಥಿಕವಾಗಿ ಬಹಳ ದೊಡ್ಡ ಪೆಟ್ಟು ಬೀಳುತ್ತೆ. ಇದನ್ನು ಭಾರತ ಸರ್ಕಾರ ಹೇಳ್ಬೇಕು. ಭಾರತ ಸರ್ಕಾರ ಇದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಒಂದು ಸರಿಯಾದಂಥ ಒಂದು ತೀರ್ಮಾನವನ್ನು ಕೈಗೊಳ್ಳಬೇಕು. ಈಗ ತಾವು ಸರಿಯಾದ ತೀರ್ಮಾನವನ್ನು ಕೈಗೊಳ್ಳದಿದ್ರೆ ಏನಾಗುತ್ತೆ, ಉತ್ಪಾದನೆ ಮೇಲೆ ಪೆಟ್ಟು ಬೀಳುತ್ತೆ, ಮಾರುಕಟ್ಟೆ ಮೇಲೆ ಒತ್ತಡ ಶುರುವಾಗುತ್ತೆ, ಉತ್ಪಾದಕನಿಗೆ ನಷ್ಟ ಉಂಟಾಗುತ್ತೆ. ಆಮೇಲೆ ಏನು ಟ್ರೇಡಿಂಗ್ ಏನಿದೆ, ಟ್ರೇಡಿಂಗ್ ಮೇಲೆ ಬಹಳ ದೊಡ್ಡ ಹೊಡೆತ ಬೀಳುತ್ತೆ. ಇದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ನಮ್ಮ ಭಾರತ ಸರ್ಕಾರದ ಕಾಮರ್ಸ್ ಅಂಡ್ ಎಕ್ಸ್ಪೋರ್ಟ್ ಇಂಪೋರ್ಟು ಸಂಬಂಧಪಟ್ಟವರು ತಕ್ಷಣ ಇದರ ಮೇಲೆ ಒಂದು ಆಲೋಚನೆ ಮಾಡಿ ತೀರ್ಮಾನಕ್ಕೆ ಬರಬೇಕು.